ವೀಕ್ಷಕರೇ ನಮಸ್ಕಾರ. Karaavali Kathegalu YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ತುಂಗಾ ತೀರದ ಹಿನ್ನೀರಿಗೆ ಬಂದೆ. ಬಹಳ ವಿಶೇಷವಾದ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಹೊತ್ತು ತರುವ ಅಂತ ಹೇಳಿ ತುಂಬ ಸಮಯದಿಂದ ಈ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿ ನಾನು ಕಾಯ್ತಾ ಇದ್ದೆ. ಸಕ್ರೆಬೈಲು ಆನೆ ಬಿಡಾರ ಕ್ಯಾಂಪ್ಗೆ ಬಂದೆ. ಬ್ರಿಟಿಷರ ಕಾಲದಲ್ಲಿ ಪ್ರಾರಂಭಗೊಂಡಂತಹ ಶಿವಮೊಗ್ಗ ಜಿಲ್ಲೆಯ ಜಿಲ್ಲೆಯಲ್ಲಿರುವಂತಹ ಸಕ್ರೆಬೈಲು ಕ್ಯಾಂಪ್ನಲ್ಲಿರುವಂತಹ ಒಂದು ಹದಿನೈದರಿಂದ ಇಪ್ಪತ್ತು ಆನೆಗಳ ಪರಿಚಯ ಮತ್ತು ಮಾವುತ ಮತ್ತು ಕಾವಾಡಿಗರು ಮತ್ತು ಆನೆಯ ನಡುವಿನ ಸಂಬಂಧ ಹೇಗೆ ಉಂಟು ಎನ್ನುವಂಥದ್ದನ್ನು ತಮಗೆ ತಿಳಿಸುವ, ಅದ್ರ ಜೊತೆ ನಾನು ತಿಳ್ಕೊಳ್ಬೇಕು ಅನ್ನುವಂತಹ ಕುತೂಹಲದಿಂದ ಇವತ್ತು ಸಕ್ರೆಬೈಲು ಕ್ಯಾಂಪ್ಗೆ ಬಂದೆ. ಒಂದಷ್ಟು ಆನೆಗಳನ್ನು ತಮಗೆ ಪರಿಚಯಿಸಬೇಕು, ಅಲ್ಲಿಯೇ ಹುಟ್ಟುವಂತಹ ಸಣ್ಣ ಸಣ್ಣ ಮರಿ ಆನೆಗಳನ್ನು ಅದ್ರ ಬಗ್ಗೆ ತಾವು ನಮ್ಮ ತಮಗೆ ತಿಳಿಸ್ಬೇಕು. ಪುನೀತ್ ರಾಜ್ಕುಮಾರ್ ಒಂದು ಆನೆಗೆ ಅಲ್ಲಿ ಮುದ್ದಾಡಿ ಹೋಗಿದ್ದಾರೆ ಒಂದು ಫಿಲಮಲ್ಲಿ. ಸೊ ಆ ಆನೆಗೆ ಪುನೀತ್ ರಾಜ್ಕುಮಾರ್ ಎನ್ನುವಂಥ ಹೆಸರು ಕೂಡ ಇಟ್ಟಿದ್ದಾರೆ. ಮತ್ತು ಎರಡೂ ಕಣ್ಣು ಕಾಣಿಸಿದಂಥ ಕೇಶವ, ಈ ಕೇಶವ ಎನ್ನುವಂಥ ಆನೆ ತನ್ನ ಮಾವುತ ಹೇಳಿರುವಂಥ ಮಾತುಗಳನ್ನು ಮತ್ತು ಮಾವುತನ ಜೊತೆ ಮಗುವಾಗಿ ಬೆಳೆದ ರೀತಿ ನೀತಿಗಳ ಬಗ್ಗೆ ತಮಗೆ ತಿಳಿಸಬೇಕು ಎನ್ನುವಂಥ ಉದ್ದೇಶದಿಂದಾಗಿ ಇವತ್ತು ಈ ವಿಡಿಯೋವನ್ನು ಹೊತ್ತು ತಂದಿದ್ದೇನೆ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲರೂ ಕೂಡ ದಯಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ Karaavali Kathegalu YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತು ಈ ಸಕ್ರೆಬೈಲ್ ಆನೆ ಬಿಡಾರ ಕ್ಯಾಂಪ್ನಲ್ಲಿರುವಂತಹ ಹದಿನೈದರಿಂದ ಇಪ್ಪತ್ತು ಆನೆಗಳು, ಅದರ ಬದುಕಿನ ದಾರಿಗಳು, ಅವು ಬೆಳೆದು ಬಂದ ರೀತಿ ನೀತಿಗಳು, ಅವನ್ನು ಎಲ್ಲಿ ಸೆರೆ ಹಿಡಿಯಲಾಯಿತು ಮತ್ತು ಅಟ್ ಪ್ರೆಸೆಂಟೆಡ್ ಈಗ ಅವು ಹೇಗಿದ್ದಾವೆ ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಮಗೆ ತಿಳಿಸ್ತಾ ಹೋಗ್ತೇನೆ. ನನಗೆ ಕುತೂಹಲವಾಗಿ ಅಲ್ಲಿ ಮಾವುತರನ್ನು ಮತ್ತು ಕಾವಾಡಿಗರನ್ನು ಮಾತನಾಡಿಸ್ಲಿಕ್ಕೆ ಹೋದೆ. ಬಟ್ ಯಾರೂ ಕೂಡ ಯಾವ ವಿಚಾರವನ್ನು ಅಲ್ಲಿ ತಿಳಿಸ್ಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದರೆ ಅಲ್ಲಿ ಆರ್ ಎಫ್ ಓದು ಮತ್ತು ಡಿ ಎಫ್ ಓದು ಫಾರೆಸ್ಟ್ ಆಫೀಸರ್ದು ಪರ್ಮಿಷನ್ ಬೇಕು ಅಂತ ಹೇಳಿ. ಸೊ ಪರವಾಗಿಲ್ಲ ಅಂಥೇಳಿ ನಾನೇ ಒಂದಷ್ಟು ಮಾವುತರ ಹತ್ರ ಕಾವಾಡಿಗರ ಹತ್ರ ಒಂದಷ್ಟು ವಿಚಾರವನ್ನು ಕಲೆ ಹಾಕಿದೆ. ಆನೆಯ ಸಂತತಿಯನ್ನು ಉಳಿಸುವುದಕ್ಕೋಸ್ಕರವಾಗಿ ಒಂದಷ್ಟು ಆನೆಯ ಸಂತತಿ ಕಮ್ಮಿ ಆಗ್ತಾ ಇದೆ ಮತ್ತು ಜನರಿಗೆ ಅವೇರ್ನೆಸ್ ಮೂಡಿಸುವ ಉದ್ದೇಶದಿಂದಾಗಿ ಕಾಡಿನಲ್ಲಿ ಸಿಗುವಂಥ ಆನೆಯನ್ನು ನೋಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾಡಿನಲ್ಲಿ ಆನೆಗಳನ್ನು ಸಂರಕ್ಷಣೆ ಮಾಡಿ ಅದನ್ನು ಜನರಿಗೆ ಅದ್ರ ಬಗ್ಗೆ ಅರಿವನ್ನು ಮೂಡಿಸುವುದು ಮತ್ತು ಆನೆಯ ಪರಿಚಯವನ್ನು ನಮ್ಮ ನಮಗೆ ಸಂತತಿಗೆ ಮತ್ತು ಮುಂದಿನ ತಲೆಮಾರಿಗೆ ತೋರಿಸುವಂಥ ಪ್ರಯತ್ನವನ್ನು ಈ ಸಕ್ ಸಕ್ರೆಬೈಲ್ ಆನೆ ಕ್ಯಾಂಪ್ ಅವರು ಮಾಡ್ತಾ ಇದ್ದಾರೆ.
ಮತ್ತು ಒಂದಷ್ಟು ಆನೆಗಳು ಇಲ್ಲಿ ಸೆರೆ ಹಿಡಿದಿದ್ದಾರೆ. ಯಾಕಂತೇಳಿದ್ರೆ ಪುಂಡಾನೆಗಳು, ಕಾಡಾನೆಗಳು, ಮನುಷ್ಯರನ್ನು ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ಮನುಷ್ಯರನ್ನು ಸಾಯಿಸಿರುವಂಥ ಒಂದಷ್ಟು ಆನೆಗಳು, ಮತ್ತು ಬೆಳೆ ನಾಶ, ಈ ತೋಟಕ್ಕೆ ಬಂದು ತೋಟವನ್ನೆಲ್ಲ ಹಾಳು ಮಾಡುವಂಥ ಶಿವಮೊಗ್ಗ ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ ಈ ತೋಟ ಬೆಳೆ ನಾಶವನ್ನು ಮಾಡಿದಾಗ ಇಲ್ಲಿರುವ ಆನೆಗಳನ್ನು ಕರ್ ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿಯ ಪುಂಡಾನೆಗಳನ್ನು ಸೆರೆ ಹಿಡಿಯುವುದಾಗಿರ್ಬೋದು, ಅಥವಾ ನಾಡಿನಿಂದ ಕಾಡಿಗೆ ಓಡಿಸುವಂಥ ಕೆಲಸವನ್ನು ಇವರು ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಬಹಳ ಕುತೂಹಲವಾಗಿ ಕೇಳಿದೆ, ಅಂದರೆ ಈಗ ಈ ಆನೆಗಳು, ಇಲ್ಲಿರುವಂಥ ಆನೆಗಳಿಗೆ ಈ ದಿಬ್ಬವನ್ನು ಹೊರಿಸ್ತೀರಾ ನೀವು, ಕೆಲಸ ಮಾಡಿಸ್ತೀರಾ ಅಂಥೇಳಿ. ಅದಕ್ಕೆ ಅವರು ಇಲ್ಲ ಅಂತ ಹೇಳಿದ್ದಾರೆ. ತುಂಬ ವರ್ಷಗಳಾಯ್ತು ಅಂಥೇಳಿ ಅದನ್ನು ಬಿಟ್ಟು. ಈ ಬ್ರಿಟಿಷರ ಕಾಲದಲ್ಲಿ ಪ್ರಾರಂಭಗೊಂಡಂತಹ ಈ ಕ್ಯಾಂಪ್ನಲ್ಲಿ ಒಂದಷ್ಟು ಕಾಡಿನಲ್ಲಿರುವಂತಹ ದೊಡ್ಡ ದೊಡ್ಡ ಮರಗಳನ್ನು ಕಡಿದು ಅದನ್ನು ನಾಡಿಗೆ ತರಬೇಕಾದ್ರೆ ಈಗ ಹಾಗಾದರೆ ಕ್ರೈನ್ ಇದೆ, ಜೆ ಸಿ ಬಿ ಇದೆ, ಒಂದಷ್ಟು ಯಂತ್ರೋಪಕರಣಗಳಿದೆ ಅಲ್ಲ, ಹಾಗೆ ಮೊದಲು ಇರಲಿಲ್ಲ. ಸೊ ಹಾಗಾಗಿ ಈ ಆನೆಗಳನ್ನು ಪಳಗಿಸಿ ಅದರಲ್ಲಿ ದಿಬ್ಬಗಳನ್ನು ಹೊರುವಂಥ ಕೆಲಸವನ್ನು, ಹೊತ್ತಿಸುವಂಥ ಕೆಲಸವನ್ನು ಮಾಡ್ತಾ ಇದ್ರಂತೆ. ಬಟ್ ಈಗ ಅಟ್ ಪ್ರೆಸೆಂಟ್ ಅದಿಲ್ಲ. ಅದನ್ನೆಲ್ಲವನ್ನು ವಿಸ್ತೃತವಾಗಿ ನಾನು ಅವ್ರ ಹತ್ರ ತಿಳ್ಕೊಂಡೆ. ಇಲ್ಲಿ ಸರಿಸುಮಾರು ಒಂದು ಮೂವತ್ತೈದು ಜನ ಕೆಲಸದವರಿದ್ದಾರೆ. ಪ್ರತಿಯೊಂದು ಆನೆಗೂ ಒಬ್ಬ ಕಾವಾಡಿ, ಒಬ್ಬ ಮಾವುತ. ಅಂದರೆ ಒಂದು ಹದಿನೈದು ಆನೆ ಇದ್ದರೆ ಅದಕ್ಕೆ ಮೂವತ್ತು ಜನ, ಮತ್ತು ಇಬ್ಬರು ಅಲ್ಲಿ ಆಫೀಸರ್ಸ್ ಇದ್ದಾರೆ. ಸೊ ಒಂದು ಮೂವತ್ತೈದು ಜನ ನಮ್ಮಲ್ಲಿ ಕೆಲಸಗಾರರಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಹೇಳಿದರು. ಈಗ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಆನೆ ಹೆಸರು ಸಾಗರ್ ಅಂತ ಹೇಳಿ. ಇದು ಶಿವಮೊಗ್ಗ ಜಿಲ್ಲೆಯ ದಸರಾದ ಅಂಬಾರಿ ಹೊರುವಂಥ ಆನೆ. ಶಿವಮೊಗ್ಗದಲ್ಲಿ ಈ ಆನೆಯನ್ನು ದಸರಾ ಹೊರಲಿಕ್ಕೆ ತುಂಬ ಸಮಯದಿಂದ ಕರ್ಕೊಂಡು ಹೋಗ್ತಾ ಇದ್ರಂತೆ. ಇದು ನನಗೆ ನೆಕ್ಸ್ಟ್ ಟೈಮ್ ಶಿವಮೊಗ್ಗದಲ್ಲೂ ದಸರಾ ಹೊರುತ್ತೆ ಆನೆ ಅನ್ನೋದು ಇವತ್ತು ಈಗ ಅಲ್ಲಿ ಹೋದ್ಮೇಲೆ ನಮ್ಗೆ ಗೊತ್ತಾಗಿದ್ದು. ನಾವು ಮೈಸೂರು ಮಾತ್ರ, ಮೈಸೂರಿನ ಚಾಮುಂಡೇಶ್ವರಿ ತಾಯಿಯನ್ನು ಹೊರುವಂಥ ಆನೆ ನಮ್ಮ ಅಭಿಮನ್ಯು ಆದರೆ, ಈ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಅಮ್ಮನವರನ್ನ ಹೊರುವಂಥ ಹೊತ್ತು ದಸರಾದ ಮೆರವಣಿಗೆಗೆ ಮೆರಗನ್ನು ತೆರುವಂಥ ಆನೆ ಅದು ನಮ್ಮ ಸಾಗರ ಆನೆ ಅಂತೆ. ಈ ಎಲ್ಲ ಆನೆಗಳನ್ನು ಬಹಳ ಪ್ರೀತಿಯಿಂದ, ಬಹಳ ಮಗುವಿನಂತೆ ಇವರು ಸಾಕ್ತಾ ಇದ್ದಾರೆ. ಇದಕ್ಕೆ ಸಮಯಕ್ಕೆ ಸರಿಯಾಗಿ, ಅಂದರೆ ಟೈಮ್ ಟು ಟೈಮ್ ಇದಕ್ಕೆ ಊಟ ಕೊಡಲೇಬೇಕು. ಅಂದರೆ ಮಧ್ಯಾಹ್ನದ ಹೊತ್ತು ಇದಕ್ಕೆ ಒಂದು ಭತ್ತ ಮತ್ತು ಹುಲ್ಲನ್ನು ಹುಲ್ಲನ್ನು ಒಂದು ಒಂದು ಸೂಡಿ ಹುಲ್ಲಂತಾರಲ್ಲ, ಅದರಲ್ಲಿ ಅರ್ಧ ಸೂಡಿ ಹುಲ್ಲು ಅರ್ಧ ಅರ್ಧ ಮಾಡಿ ಆ ಹುಲ್ಲನ್ನು ರೌಂಡಾಗಿ ತಿರುಚಿ, ಅಂದರೆ ರೌಂಡಾಗಿ ಮಾಡಿ ಅದರ ಮಧ್ಯದಲ್ಲಿ ಒಂದು ಅರ್ಧ ಸೇರು, ಒಂದು ಸೇರು ಆಗುವಷ್ಟು ಭತ್ತವನ್ನು ಹಾಕಿ ಅದನ್ನು ರೋಲ್ ಮಾಡಿ ಅದಕ್ಕೆ ಸರಿಯಾಗಿ ಕಟ್ಟಿ ಅದನ್ನು ಆನೆಯ ಬಾಯಿಗೆ ಹಾಕುವಂಥ ಕೆಲಸ ಇದು.
ತುಂಬ ಸಮಯ ಅದಕ್ಕೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಮತ್ತು ಶಕ್ತಿ ಮಾ ಬರ್ತದೆ ಎನ್ನುವಂಥ ಉದ್ದೇಶದಿಂದಾಗಿ. ಮತ್ತು ರಾಗಿ ಹಿಟ್ಟು, ಬೆಲ್ಲ, ಹುರುಳಿ, ಕಾಯಿ ಇದನ್ನೆಲ್ಲವನ್ನು ಇದನ್ನೆಲ್ಲವನ್ನು ಬೇಯಿಸಿ ಉಂಡೆಯನ್ನಾಗಿ ಮಾಡಿ ಅದನ್ನು ಇದು ಇದಾದಮೇಲೆ ಈಗ ಮೊದಲು ಕೊಡ್ತಾ ಇದ್ದಾರಲ್ಲ ಈ ಭತ್ತ, ಈ ಭತ್ತ ಮತ್ತು ಹುಲ್ಲು ಕೊಡ್ತಾ ಇದ್ದಾರೆ. ಇದಾದಮೇಲೆ ಆ ರಾಗಿ ಹಿಟ್ಟನ್ನು, ಹುರುಳಿ ಹಿಟ್ಟನ್ನು, ಕಾಯಿ ಮತ್ತು ಬೆಲ್ಲವನ್ನು ಇದೆಲ್ಲವನ್ನು ಬೇಯಿಸಿ ಉಂಡೆಯನ್ನಾಗಿ ಮಾಡಿ, ಮುದ್ದೆಯನ್ನಾಗಿ ಮಾಡಿ, ಒಂದು ರಾಗಿ ಮುದ್ದೆ ಥರ ಮಾಡಿ ಅದನ್ನು ತಿನ್ನಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಮತ್ತು ಒಂದಷ್ಟು ಮರಿ ಆನೆಗಳಿದ್ದಾವೆ ಇಲ್ಲಿ. ಅಂದರೆ ಸರಿಸುಮಾರು ಒಂದೂವರೆ ವರ್ಷ ಆಗಿರುವಂಥದ್ದು, ಎರಡು ವರ್ಷ ಆಗಿದ್ದ, ಮತ್ತು ಮೂರು ವರ್ಷ ಆಗಿದ್ದಂಥ ಒಂದು ಮೂರ್ನಾಲ್ಕು ಮರಿ ಆನೆಗಳಿವೆ. ಮತ್ತು ನಾನು ಹೇಳಿದ್ನಲ್ಲ ಆಗಲೇ, ಪುನೀತ್ ರಾಜ್ಕುಮಾರ್ ಅವರು ಬಹಳ ಪ್ರೀತಿಯಿಂದ ಇಲ್ಲಿ ಬಂದು ಒಂದು ಆನೆಯನ್ನು ಮುದ್ದಾಡಿದ್ದಾರೆ. ಆ ಆನೆಯನ್ನು ಒಂದು ಫಿಲಮಲ್ಲೂ ಕೂಡ ಅವ್ರು ತೋರಿಸಿದ್ದಾರೆ ಅಂತ ಹೇಳಿ. ಅದು ಆನೆ ಇಲ್ಲಿ ಇದ್ರ ಪಕ್ಕದ ಇದೆಯಲ್ಲ ಅದರ ಆನೆ, ಅದಕ್ಕೆ ಕೂಡ ಈಗ ಪುನೀತ್ ರಾಜ್ಕುಮಾರ್ ಎನ್ನುವಂತಹ ಹೆಸರನ್ನು ಇಟ್ಟಿದ್ದಾರೆ. ಆ ಎಷ್ಟು ತುಂಟಾಟ ಅಂತಂದರೆ ಅವೆಲ್ಲವೂ ಕೂಡ ಈಗ ಸರಿಸುಮಾರು ಒಂದು ಮೂರರಿಂದ ನಾಲ್ಕು ವರ್ಷದ ಆನೆ ಇದೇ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೆಸರಿನ ಆನೆ. ಬಹಳ ಖುಷಿಯಾಯಿತು. ಯಾಕಂತ ಹೇಳಿದ್ರೆ ಪುನೀತ್ ರಾಜ್ಕುಮಾರನ್ನ ಬಹಳ ಹತ್ತಿರದಿಂದ ನೋಡಿದವರು ನಾವು, ಬಹಳ ಪ್ರೀತಿ ಮಾಡೋರು ನಾವು. ಸೊ ಆ ಆನೆಯನ್ನು ನೋಡಿದ್ದು ಅಪ್ಪು ಅವರನ್ನು ನೋಡಿದಷ್ಟೇ ಖುಷಿ ಆಯಿತು. ನಾನು ಮೊದಲೇ ಹೇಳಿದೆಲ್ಲ, ಒಂದು ಆನೆಗೆ ಎರಡೂ ಕಣ್ಣಿಲ್ಲ, ಅದು ಇದೆ ಕೇಶವ ಅಂತ ಹೇಳಿ. ಮಾವುತನ ಮಾತನ್ನು ಕೇಳಿಕೊಂಡು, ಮಾವುತ ಕೊಟ್ಟಿರುವಂಥ ಆಹಾರವನ್ನು ತಿನ್ ತಿನ್ ತಿನ್ಕೊಂಡು ಮಾವುತನ ಜೊತೆ ಮಗುವಾಗಿ ಬೆಳೆದಂಥ ಈ ಕೇಶವನಿಗೆ ನಲವತ್ತು ವರ್ಷ ಪ್ರಾಯ ಅಂತೆ. ಬಹಳ ಬಲಾಢ್ಯವಾದಂಥ ದೇಹವನ್ನು ಹೊತ್ತಿದ್ದಾನೆ. ಆದರೆ ಅವನಿಗೆ ಏನು ಮಾಡೋದಿಲ್ಲ, ಅದೃಷ್ಟವಶಾತ್ ಅವನಿಗೆ ಒಂದು ಹತ್ತು ಪರ್ಸೆಂಟ್ ಕಣ್ಣು ಕಾಣಿಸುತ್ತಂತೆ, ಒಂದು ನೈಂಟಿ ಪರ್ಸೆಂಟ್ ಕಣ್ಣು ಕಾಣಿಸ್ತಾ ಇಲ್ಲ. ಇವರೇ ನಮಗೆ ಸ್ವಲ್ಪ ಮಾಹಿತಿಯನ್ನು ನೀಡಿದರು. ಒಂದಷ್ಟು ಜನ ಮಾಹಿತಿ ನೀಡಲಿಕ್ಕೆ ಹೆದರ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅವ್ರ ಮೇಲೆ ಮತ್ತೆ ಕಂಪ್ಲೇಂಟ್ ಆಗ್ತದೆ, ಮತ್ತು ಸುಮ್ಮನೆ ಸಮಸ್ಯೆ ಆಗ್ತದೆ ಎನ್ನುವಂಥ ಮಾತಿಗೆ. ಈ ಫುಡ್ಡನ್ನೆಲ್ಲ ಕೊಟ್ಟು ಕೊಟ್ಟಾದಮೇಲೆ ನಮ್ಮ ತುಂಗಾ ತೀರದ ಹಿನ್ನೀರಿಗೆ ಕರ್ಕೊಂಡು ಹೋಗ್ತಾರೆ. ತುಂಗಾ ತೀರದ ಹಿನ್ನೀರಿಗೆ ಕರ್ಕೊಂಡು ಹೋಗಿ ಅಲ್ಲಿ ನೀರುಗಳನ್ನು ಕುಡಿಸಿ ಆ ನಂತರ ಕಾಡಿಗೆ ಬಿಡುವಂಥ ಕೆಲಸ ಮಾಡ್ತಾರೆ. ಸರಿಸುಮಾರು ಒಂದು ಗಂಟೆ ಆಯ್ತು. ಈಗ ಒಂದು ಗಂಟೆಗೆ ನೀರನ್ನು ಕುಡಿಸಿ ಒಂದು ಕಾಲಿಗೆ ಕಾಡಿಗೆ ಬಿಡುವಂಥ ಕೆಲಸ ಮಾಡ್ತಾರೆ. ಕಾಡಿಗೆ ಬಿಟ್ಟಂಥ ಆನೆಯನ್ನು ಇವರು ಮತ್ತೆ ಮರಳಿ ತಗೊಂಡು ಬರುವುದೇ ನಾಳೆ ಬೆಳಿಗ್ಗೆ ಅಂತ. ಇದು ನನಗೆ ಕೇಳಿ ಶಾಕ್ ಆಯಿತು. ಅಂದರೆ ಕಾಡಿಗೆ ಬಿಟ್ಟರೆ ಅವು ಎಲ್ಲಿ ಹೋಗಲ್ವಾ ಅಂತ ಹೇಳಿ ಕೇಳಿದೆ ನಾನು. ತುಂಬ ದೂರ ಹೋಗುತ್ತಂತೆ, ಒಂದೊಂದು ಆನೆ ಐದು ಕಿಲೋಮೀಟ್ರು ಆರು ಕಿಲೋಮೀಟ್ರ್ ಹೋಗ್ತದಂತೆ. ನಾನು ಈ ಮಾವುತರ ಹತ್ರ ಮತ್ತು ಕಾವಾಡಿಗರ ಹತ್ರ ಕೇಳಿದೆ, ನೀವು ಕಾಡಿಗೆ ಬಿಟ್ಟಂಥ ಆನೆಗಳು ತುಂಬ ದೂರ ಹೋದರೆ ನೀವು ಹೇಗೆ ಅದನ್ನ ಕರ್ಕೊಂಡು ಬರ್ತೀರಿ? ನೀವು ಕರೆದ ಕೂಡಲೇ ಅದು ಬರ್ತದ, ಅಥವಾ ಐದಾರು ಏಳು ಕಿಲೋಮೀಟರ್ ದೂರ ಇದ್ದರೆ ಅದು ಕೇಳಿಸೋದಾದ್ರೂ ಹೇಗೆ? ಅದಕ್ಕೆ ಇವ್ರು ಹೇಳ್ತಾರೆ, ಅವು ಹಾಕುವಂಥ ಸಗಣಿಯಿಂದಾಗಿ ಅಂದರೆ ಒಂದೊಂದು ಆನೆ ಹಾಕುವಂಥ ಸಗಣಿ, ಇದು ನಮ್ಮ ಆನೆದೇ ಸಗಣಿ, ಇದು ನಮ್ಮ ಆನೆನೇ ಹಾಕಿರುವಂಥದ್ದು ಅಂತ ಹೇಳಿ ಗೊತ್ತಾಗ್ತದಂತೆ. ಮತ್ತು ಹೆಜ್ಜೆ ಗುರುತುಗಳು, ಅವು ನಡೆದಂಥ ಹೆಜ್ಜೆ ಗುರುತುಗಳನ್ನು ಹಿಂಬಾಲಿಸ್ಕೊಂಡು ಇವ್ರು ಹೋಗ್ತಾರಂತೆ. ಆ ಹೆಜ್ಜೆ ಗುರುತುಗಳನ್ನು ಹಿಂಬಾಲಿಸ್ಕೊಂಡು ಹೋದಾಗ ಇದು ನಮ್ಮ ಆನೆ. ಮತ್ತು ಒಂದೊಂದು ಸೊಪ್ಪುಗಳನ್ನು ತಿನ್ನುವಂಥದ್ದು, ಈ ಕೆಲವೊಂದು ಆನೆಗಳಿಗೆ ಒಂದಷ್ಟು ಸೊಪ್ಪು ಬಹಳ ವಿಶೇಷ ಮತ್ತು ಪ್ರೀತಿ ಅಂತ, ಅದನ್ನೇ ಜಾಸ್ತಿ ತಿಂತದಂಥದ್ದು. ಸೊ ಹಾಗಾಗಿ ನಮ್ಮ ಆನೆ ಇಂಥ ವಸ್ತುಗಳನ್ನು, ಇಂಥ ಸೊಪ್ಪನ್ನು ಇಂಥಲೇ ತಿಂತದೆ, ಅದು ಇಂಥಲೇ ಜಾಸ್ತಿ ಸಿಗ್ತದೆ ಅಂತ ಹೇಳಿ ಆ ಪ್ಲೇಸ್ಗೆ ಇವರು ಹುಡ್ಕೊಂಡು ಹೋಗಿ ಆ ಆನೆಗಳನ್ನು ಮಾರನೇ ದಿನ ಬೆಳಗ್ಗೆ ಎಂಟು ಏಳುವರೆ ಎಂಟು ಗಂಟೆ ಒಳಗಡೆ ಮತ್ತೆ ಬಿಡಾರಕ್ಕೆ ಕರ್ಕೊಂಡು ಬರಬೇಕು. ಅಂದರೆ ಅಲ್ಲಿ ಮಾವತರ ಹತ್ರ ಮಾತಾಡುವಾಗ ಅವ್ರು ಹೇಳಿದರು, ನಾವು ಒಳ್ಳೆಯ ಮುಖವನ್ನು ನೋಡಿ ಬೆಳಗ್ಗೆ ಎದ್ರೆ ಆನೆ ಬೇಗ ಸಿಗುತ್ತೆ ಅಂತೇಳಿ. ಅವರಿಗೆ ದೊಡ್ಡ ಕಷ್ಟದ ಕೆಲಸವೇ ಅದಂತೆ. ಈ ಹಿಂದಿನ ದಿನ ಮಧ್ಯಾಹ್ನ ಬಿಟ್ಟಂತ ಆನೆಯನ್ನ ಮಾರನೇ ದಿನ ಬೆಳಿಗ್ಗೆ ಕಾಡಿಗೆ ಹೋಗಿ ಕರ್ಕೊಂಡು ಬರುವುದೇ ದೊಡ್ಡ ಕೆಲಸ ಅಂತೆ. ಮತ್ತೆ ಎಂಟು ಗಂಟೆಗೆ ಕರ್ಕೊಂಡು ಬಂದು ಅದೇ ತುಂಗಾ ತೀರದ ಹಿನ್ನೀರಿನಲ್ಲಿ ಸ್ನಾನ ಮಾಡಿಸಿ ಮತ್ತೆ ಕ್ಯಾಂಪ್ ಒಳಗಡೆ ಕರ್ಕೊಂಡು ಬಂದು ಅಲ್ಲಿ ಅದನ್ನು ಕಟ್ಟಿ ಅದಕ್ಕೆ ಏನೇನು ಆರೈಕೆ ಮಾಡಬೇಕು ಅಂತೇಳಿ. ಅಂದರೆ ಅಲ್ಲಿ ಹೋದಾಗ ಅವು ಜಗಳ ಮಾಡಿಕೊಳ್ಳುವಂಥದ್ದು. ಈ ಹೆಣ್ಣಾನೆಯ, ಅಲ್ಲಿ ಮೂರು ಹೆಣ್ಣಾನೆ ಇದೆ, ಆ ಹೆಣ್ಣಾನೆ ಮತ್ತು ಅಲ್ಲಿ ಕಾಡಿನಲ್ಲಿರುವಂತಹ ಒಂದಷ್ಟು ಆನೆಗಳು, ಇದರ ಜೊತೆ ಏನಾದರೂ ಫೈಟಿಂಗ್ಗಳಾದರೆ, ಜಗಳಗಳಾದರೆ, ಆಗ ಅದಕ್ಕೆ ಗಾಯವಾದರೆ ಅದನ್ನೆಲ್ಲ ನೋಡುವಂಥದ್ದು, ಶುಶ್ರೂಷೆ ಮಾಡುವಂಥದ್ದು ಕೆಲಸ ಎಲ್ಲವೂ ಕೂಡ ಈ ಮಾವುತರಿಗೆ ಬಹಳ ಅಂದರೆ ಅದು ಕಷ್ಟಕರ ಕೆಲಸ. ಮತ್ತೆ ವಿಚಾರ ಅಂತಂದರೆ ಈ ಆನೆಯನ್ನು ಇವರು ಹೇಗೆ ಬೆಳೆಸಿದ್ದಾರೆ ಅಂತ ಹೇಳಿದರೆ, ನೀವು ಒಮ್ಮೆ ಈ ಸಕ್ರೆಬೈಲು ಆನೆ ಬಿಡಾರ ಕ್ಯಾಂಪ್ಗೆ ಹೋಗಬೇಕು. ಈ ಮನೆಯಲ್ಲಿ ತಾಯಿ ತನ್ನ ಮಗುವನ್ನು ಹೇಗೆ ಬೆಳೆಸ್ತಾಳೆ ಆ ರೀತಿ ಈ ಆನೆಯನ್ನು ಬೆಳೆಸಿರ್ತಾರೆ. ಅಲ್ಲಿ ಹೋಗಿ ಆನೆಗಳು ಮಾಡುವಂಥ ರೀತಿ, ಅವು ಡಾನ್ಸ್ ಮಾಡುವಂದರೆ ಡಾನ್ಸ್ ಮಾಡ್ತದೆ. ನೀವು ನೋಡಿದ್ರಲ್ಲ, ಇದು ತುಂಬ ದೊಡ್ಡ ಆನೆ ಇದೇ. ಈ ಆನೆ ಹತ್ರನೇ ಅವ್ರು ಹೇಳಿದ್ದಾರೆ ಡಾನ್ಸ್ ಮಾಡುವಂತಂದರೆ ಆ ಆನೆ ಡಾನ್ಸ್ ಮಾಡ್ತಾ ಇದೆ. ಅದನ್ನು ನೋಡಲಿಕ್ಕೆ ಭಾರಿ ಖುಷಿ ಆಗ್ತಾ ಇದೆ. ಇಲ್ಲಿರುವಂತಹ ಒಂದಷ್ಟು ಆನೆಗಳು ಬೇರೆ ಬೇರೆ ಕ್ಯಾಂಪ್ಗೆ ಶಿಫ್ಟ್ ಆಗಿದೆಯಂತೆ.
ಹಾಗೆ.
ಅಂದರೆ ಬೇರೆ ಬೇರೆ ಸ್ಟೇಟ್ಗೂ ಕೂಡ ಶಿಫ್ಟ್ ಆಗಿದೆಯಂತೆ. ಅಂದರೆ ಈ ಸರ್ಕಾರದ ನಿಯಮಾವಳಿಗಳು, ಅಲ್ಲಿ ಅವರಿಂದ ಏನಾದರೂ ಕರೆ ಬಂದರೆ ಈ ಇಂಥ ಆನೆಯನ್ನು ಬೇರೆ ಕಡೆ ಬಿಡಬೇಕು, ಅಲ್ಲಿ ಆನೆ ಇಲ್ಲ ಅಂತಂದರೆ ಇಲ್ಲಿರುವಂಥ ತುಂಬ ಆನೆಗಳು, ಅವ್ರು ಹೇಳಿದ ಮಟ್ಟಿಗೆ ಒಂದು ಹತ್ತರಿಂದ ಇಪ್ಪತ್ತು ಆನೆಗಳು ಬೇರೆ ಬೇರೆ ಕ್ಯಾಂಪ್ಗೆ ಇಲ್ಲಿಂದ ಹೋಗಿದೆಯಂತೆ. ಹಾಗೆ ಇಲ್ಲಿ ನಮ್ಮ ಮೈಸೂರು ದಸರಾದ ಆನೆಯ ಆಯ್ಕೆಗೂ ಕೂಡ ಇಲ್ಲಿ ಬರ್ತಾ ಇದ್ರಂತೆ. ಕೊನೆಯದಾಗಿ ಮೈಸೂರು ದಸರಾಕ್ಕೆ ಇಲ್ಲಿಂದ ಆಯ್ಕೆಯಾದಂಥ ಆನೆ ಗಜೇಂದ್ರ ಅಂತ ಹೇಳಿ. ಮತ್ತೆ ಅದು ತದನಂತರದ ಹತ್ತು ಹದಿನೈದು ವರ್ಷದ ಇತ್ತೀಚಿನ ದಿನದಲ್ಲಿ ಈ ನಮ್ಮ ಸಕ್ರೆಬೈಲು ಆನೆ ಕ್ಯಾಂಪ್ ಬಿಡಾರದಿಂದ ಯಾವುದೇ ಆನೆಯು ಕೂಡ ಮೈಸೂರು ದಸರಾಕ್ಕೆ ಸೆಲೆಕ್ಟ್ ಆಗಲಿಲ್ಲ ಅಂತೆ. ಅಂದರೆ ದಷ್ಟಪುಷ್ಟವಾಗಿರಬೇಕು, ಮತ್ತು ತುಂಬ ಆನೆ ಅವ್ರ ಹತ್ರ ಇದೆ ಅಂತ. ನಾನು ಮಾವುತರ ಹತ್ರ ಕೇಳಿದೆ, ಯಾಕೆ ಅವ್ರು ಇಲ್ಲಿಗೆ ಬರುವುದಿಲ್ಲ ಸೆಲೆಕ್ಷನ್ಗೆ ಅಂತೇಳಿ. ಅವ್ರ ಹತ್ರನೇ ಬೇಕಾದಷ್ಟು ಆನೆಗಳಿದೆ, ದೊಡ್ಡ ದೊಡ್ಡ ಆನೆಗಳಿವೆ. ಸೊ ಮತ್ತೆ ಇಲ್ಲಿ ಆನೆಗಳನ್ನು ಅವರು ಗಜೇಂದ್ರನನ್ನು ಲಾಸ್ಟಾಗಿ ಚಾಯ್ಸ್ ಮಾಡಿದ್ದಾರೆ, ಅದ್ರ ಮೇಲೆ ಮತ್ತೆ ಚಾಯ್ಸ್ ಮಾಡಲಿಲ್ಲ ಎನ್ನುವಂಥ ಮಾತುಗಳನ್ನ ಆಡಿದರು. ಮತ್ತು ಇವ್ರ ಹತ್ರ ಮತ್ತೊಂದು ಕೇಳಿದೆ ನಾನು, ಮದ ಬರುವಂಥದ್ದು. ಈ ಆನೆಗಳಿಗೆ ಮದ ಬಂದರೆ ನೀವು ಹೇಗೆ ಕಂಟ್ರೋಲ್ ಮಾಡ್ತೀರಿ, ಮತ್ತು ಈ ಮದ ಬಂದಾಗ ಅವು ಏನೇನು ಮಾಡ್ತವೆ ಅಂಥೇಳಿ. ಈ ಸರಿಸುಮಾರಾಗಿ ಒಂದು ಆರೋಗ್ಯವಂತ ಆನೆಗೆ ಒಂದು ಆರು ತಿಂಗಳಿಗೊಮ್ಮೆ ಮದ ಬರ್ತದಂತೆ. ಮದ ಬಂದರೆ ಆರು ತಿಂಗಳು ಇರ್ತದಂತೆ ಹಾಗೆ ಮದ ಹಾಗೆ ಇರ್ತದೆ. ಅಂದರೆ ಆ ಆನೆ ಆರೋಗ್ಯವಾಗಿದೆ ಅಂಥೇಳಿ. ಒಂದಷ್ಟು ಆನೆಗಳು ಮದ ಬಂದಾಗ ಪುಂಡಾನೆ ಥರ ಸಿಟ್ಟಾಗಿ ರೊಚ್ಚಿಗೆದ್ದು ಆ ಬಿಹೇವಿಯರನ್ನು ತೋರಿಸಿದರೆ, ಒಂದಷ್ಟು ಇಲ್ಲಿರುವಂಥದ್ದೆಲ್ಲ ಸಾಫ್ಟ್ ಆನೆಗಳೇ. ಅಲ್ಲಿ ಬರೆದಿದ್ದಾರೆ ಇಂತಿಂಥ ಆನೆ ಇಷ್ಟು ವಯಸ್ಸಾಗಿದೆ, ಇದು ಇದರ ಮಗು, ಮತ್ತು ಅದನ್ನು ಯಾವ ಕಾಡಲ್ಲಿ ಯಾವ ಸಮಯದಲ್ಲಿ ಯಾವ ಡೇಟ್ಗೆ ಸೆರೆ ಹಿಡಿಯಲಾಗಿದೆ ಅಂಥೇಳಿ ಅದೆಲ್ಲವನ್ನು ಅಲ್ಲಿ ಬರೆದಿದ್ದಾರೆ. ತಾವೆಲ್ಲರೂ ಒಮ್ಮೆ ಹೋದಾಗ ಓದ್ಬೋದು. ಈ ಮದ ಬಂದಾಗ ಅದನ್ನು ಕಂಟ್ರೋಲ್ ಮಾಡುವಂಥದ್ದು ಮಾವುತನೇ. ಅದು ಈ ಮದ ಬಂದಾಗ ಬೇರೆ ಯಾರ ಮೇಲಾದರೂ ಸಿಟ್ಟು ಮಾಡಿದರೆ ಮಾವುತನ ಮೇಲೆ ಯಾ ತನ್ನ ಮಗು ತನ್ನ ಪ್ರಾಯಿ ತನ್ನ ತಾಯಿಯನ್ನು ಹೇಗೆ ನೋಡ್ಕೊಳ್ತಾ ಇದೆ ಅದೇ ರೀತಿ ಕೂಡ ಈ ಆನೆಗಳಂತೆ. ಬೇರೆಯವರ ಮೇಲೆ ಸಿಟ್ಟು ಮಾಡ್ಬೋದು, ಆದರೆ ಮಾವುತ ಕಾವಾಡಿಗರ ಮೇಲೆ ಈ ಆನೆಗಳು ಮದ ಬಂದಾಗಲೂ ಸಿಟ್ಟು ಮಾಡಲ್ಲ ಎನ್ನುವಂಥದ್ದನ್ನ ಮಾತಾಡಿದರು. ನಾನು ಆಗಲೇ ಹೇಳಿದ್ನಲ್ಲ, ಈ ಫುಡ್ಗಳನ್ನು ಕೊಟ್ಟಾದ್ಮೇಲೆ, ಈ ಫುಡ್ಗಳನ್ನು ತಿನ್ನಿಸಿ ಆದಮೇಲೆ ತುಂಗಾ ತೀರದ ಹಿನ್ನೀರಿಗೆ ಬಂದು ಅವಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಕುಡಿಸಿ, ಅವು ಕುಡಿತಾವೆ ಬಿಡಿ, ಮತ್ತು ಅಲ್ಲಷ್ಟು ಒಂದು ಆಟ ಆಡೋದು, ಅವನ್ನ ಸ್ನಾನ ಮಾಡಿಸೋದು, ಇದೆಲ್ಲ ಕೆಲಸವನ್ನು ಅವ್ರು ಮಾಡ್ತಾರೆ. ಇಲ್ಲಿ ಒಂದು ಎರಡು ಮೂರು ಮರಿ ಆನೆಗಳಿವೆ, ಅವು ಅವ ಅವು ಮಾಡುವಂತಹ ಚೇಷ್ಟೆ ಕುಚೇಷ್ಟೆಗಳೇ ಬೇರೆ. ಹಾಗೆ ನಾವು ಕೇಶವನನ್ನು ಬಹಳ ಪ್ರೀತಿಯಿಂದ ಮಾತಾಡಿಸಿದ್ವಿ, ಅವರ ಮಾವತನನ್ನು ಕೂಡ. ಈ ಕೇಶವ ಕಣ್ಣು ಕಾಣಿಸ್ದಿದ್ರು ಕೂಡ ಅವ ಹೇಗೆ ಕ್ಯಾಂಪ್ನಲ್ಲಿ ಈ ಕ್ಯಾಪ್ಟನ್ ಅಂತಾರಲ್ಲ ಹಾಗೆ ಇದ್ದಾನೆ ಅಂಥೇಳಿ. ಬಹಳ ಬಲಿಷ್ಠವಾದಂತಹ ದೇಹ, ಆ ಹಣೆ ಅಷ್ಟು ಅಗಲ, ಅಂದರೆ ತುಂಬ ದಪ್ಪಾದಂತಹ ಹಣೆ. ಈ ಇಲ್ಲಿ ಹಿನ್ನೀರಿನಲ್ಲಿ ಸಾಕಷ್ಟು ನೀರುಗಳನ್ನು ಕುಡಿಸಿ ಅಲ್ಲಿರುವಂಥ ಜನರಿಗೆ ಸ್ವಲ್ಪ ಆಶೀರ್ವಾದ ಮಾಡಿ ಎಲ್ಲರನ್ನ ಈ ಆನೆಗಳು ಆಶೀರ್ವಾದ ಮಾಡ್ತವೆ. ಸರಿಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನ ಇರ್ತಾರೆ. ಅಂದರೆ ಸ್ಯಾಟರ್ಡೆ ಸಂಡೇ ಎಲ್ಲ ಜಾಸ್ತಿ ಇರ್ಬೋದು. ಅಲ್ಲಿರುವಂಥ ಎಲ್ಲ ಬಂದಂತಹ ಎಲ್ಲ ವೀಕ್ಷಕರಿಗೆ ಆಶೀರ್ವಾದ ಮಾಡಿ ಅವು ಅಲ್ಲಿಂದ ಕಾಡಿಗೆ ಹೋಗ್ತವೆ. ಮತ್ತೊಂದು ವಿಶೇಷ, ಇಲ್ಲಿ ಈ ಆನೆಗಳನ್ನು ಹಿಂದೆ ಅಂದರೆ ಮುಂದೆ ಹೋಗು ಮುಂದೆ ಅಥವಾ ಹಿಂದೆ ಬಾ ಹಿಂದೆ ಈ ಥರ ಹೇಳಲಿಕ್ಕೆ ಕಾಲಿನಲ್ಲಿ ಅವರು ತಯಾರಿ ಮಾಡ್ತಾರೆ. ಬಲಕ್ಕೆ ಹೋಗು, ಎಡಕ್ಕೆ ಹೋಗು, ನಿಲ್ಲು, ಈ ಇದನ್ನು ಬರೀ ಕಾಲಿನಲ್ಲೇ ಎರಡೂ ಕಿವಿಯಲ್ಲಿರುವಂಥ ಕಾಲಿಗೆ ಅದನ್ನು ಒತ್ತು ಕೊಟ್ಟು ಮಾಡುವಂಥ ಕೆಲಸ ಮಾಡ್ತಾರೆ. ಇದು ಇವಾಗ ಆನೆ ಕೊನೆಯದಾಗಿ ಕಾಡಿಗೆ ಹೋಗ್ತಾ ಇರೋದು. ಈ ಇದ್ರ ಒಳಗಡೆ ಹೋದರೆ ಇದು ಕಾಡು ವೀಕ್ಷಕರೇ.